Piriyapattana PLD ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿಯಾಗಿ ಜಯ ಗಳಿಸುವ ಮೂಲಕ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಒಟ್ಟು ಹದಿನಾಲ್ಕು ನಿರ್ದೇಶಕ ಸ್ಥಾನಗಳಲ್ಲಿ ಹನ್ನೊಂದು ಸ್ಥಾನ ಕಾಂಗ್ರೆಸ್ ಬೆಂಬಲಿಗರು, ಮೂರು ಸ್ಥಾನಗಳಲ್ಲಿ ಜೆಡಿಎಸ್ ಬೆಂಬಲಿಗರು ಆಯ್ಕೆಯಾಗಿದ್ದಾರೆ. ಫೆಬ್ರವರಿ ಒಂಬತ್ತರಂದು ಚುನಾವಣೆ ನಡೆದಿದ್ದು, ಸತ್ಯಗಾಲ ಸಾಮಾನ್ಯ ಕ್ಷೇತ್ರದಿಂದ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಹರಿಲಾಪುರ ಗ್ರಾಮದ ಎಚ್ಎಂ ಪರಮೇಶ್ ಅವಿರೋಧ ಆಯ್ಕೆಯಾಗಿದ್ದರು. ಉಳಿದಂತೆ ನಿರ್ದೇಶಕರಾಗಿ ಕಾಂಗ್ರೆಸ್ ಬೆಂಬಲಿತ ಎಚ್ಜಿ ಪರಮೇಶ್, ಶಿವಣ್ಣ, ನೀಲಮ್ಮ, ಕೆ ಹೊಲದಪ್ಪ, ಸುರೇಶ್, ಮಮತಾ, ಎ ರಾಜಣ್ಣ, ಎನ್ಎಸ್ ಪ್ರಮೀಳಾ, ರೋಹಿಣಿ, ಬಿ ರವಿ, ಕೆಪಿ ಮಂಜುನಾಥ್ ಹಾಗೂ ಜೆಡಿಎಸ್ ಬೆಂಬಲಿತ ಕೆ ಪ್ರತೀಪ, ಕೆ ಬಸವರಾಜೇ ಅರಸ್ ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಅನಸೂಯ ವಿಜೇತರ ಆಯ್ಕೆ ಪ್ರಕಟಿಸಿದರು. ಬಳಿಕ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಬೆಂಬಲಿಗರು ವಿಜೇತ ಅಭ್ಯರ್ಥಿಗಳನ್ನು ಅಭಿನಂದಿಸಿದರು. ಈ ವೇಳೆ ಕಾಂಗ್ರೆಸ್ ಬೆಂಬಲಿಗರು ಪಟಾಕಿ ಸಿಡಿಸಿ, ಪಕ್ಷದ ವರಿಷ್ಠರ ಪರ ಜೈಕಾರ ಕೂಗಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರು ನೂತನವಾಗಿ ಆಯ್ಕೆಯಾದ ನಿರ್ದೇಶಕರನ್ನ ಅಭಿನಂದಿಸಿ ಮಾತನಾಡಿ, ಈ ಚುನಾವಣೆ ಫಲಿತಾಂಶ ಮುಂಬರುವ ಸ್ಥಳೀಯ ಚುನಾವಣೆಗಳ ಫಲಿತಾಂಶದ ದಿಕ್ಸೂಚಿಯಾಗಿದ್ದು, ಮತದಾರರು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಪರವಾಗಿರುವುದನ್ನು ಸಾಬೀತು ಮಾಡಿದ್ದಾರೆ. ಇದರಿಂದ ಪಕ್ಷದ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಹೆಚ್ಚಾಗಿದ್ದು, ಮತ ನೀಡಿದ ಎಲ್ಲರಿಗೂ ಧನ್ಯವಾದ ಹೇಳಿ ಮುಂಬರುವ ದಿನಗಳಲ್ಲಿ ನೂತನ ನಿರ್ದೇಶಕರುಗಳು ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸುವಂತೆ ತಿಳಿಸಿದರು. ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಟಿಡಿ ಸ್ವಾಮಿ, ನೂತನ ನಿರ್ದೇಶಕ ಎಚ್ಜಿ ಪರಮೇಶ್ ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೆದಿತ್ತು. ನಾವು ಹದಿನಾಲ್ಕು ಹದಿನಾಲ್ಕು ಕ್ಯಾಂಡಿಡೇಟ್ ಅಲ್ಲಿ ಹದಿಮೂರು ಅಭ್ಯರ್ಥಿಗಳನ್ನ ಹಾಕಿದ್ವಿ. ಅದರಲ್ಲಿ ಒಂದು ಏನು ವ್ಯತ್ಯಾಸ ಆಗಿ ಆ, ಅದು ಅವಿರೋಧ ಆಯ್ಕೆ ಆಗಿತ್ತು. ಬಟ್ ಇನ್ನು ಹದಿಮೂರು ಕ್ಯಾಂಡಿಡೇಟ್ಗಳಲ್ಲಿ ನಮ್ಮವರು ಹದಿಮೂರಕ್ಕೆ ಹನ್ನೊಂದು ಜನ ಗೆದ್ದಿದ್ದಾರೆ. ಅವರೆಲ್ಲರಿಗೂ ನೂತನವಾಗಿ ಪಿ ಎಲ್ ಡಿ ಬ್ಯಾಂಕ್ ಡೈರೆಕ್ಟರ್ಗಳಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಆ, ಮುಖಂಡರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ನೆಚ್ಚಿನ ನಾಯಕರಂತ ನಮ್ಮ ಎಲ್ಲ ಎಲ್ಲರ ನೆಚ್ಚಿನ ನಾಯಕರಂತ ಕೆ ವೆಂಕಟೇಶ್ ಅವರ ನಾಯಕತ್ವದಲ್ಲಿ ತಾವೆಲ್ಲ ನಾವೆಲ್ಲರೂ ಕೂಡ ಚುನಾವಣೆ ಎದುರಿಸಿದ್ವಿ. ಮತದಾರರು ಇವತ್ತು ಕೂಡ ಕಾಂಗ್ರೆಸ್ ಪರ ಇದ್ದಾರೆ ಅಂತ ನಿರೂಪಿಸಿದ್ರೆ ಹನ್ನೊ ಹದಿಮೂರು ಆ, ಹನ್ನೊಂದು ಎರಡಾಗಿರೋದ್ರಿಂದ ಇಲ್ಲಿ ಸ್ಪಷ್ಟವಾಗಿ ಮತದಾರರು ನಾವು ಕಾಂಗ್ರೆಸ್ ಪರ ಇದೀವಿ ಅಂತ ಸ್ಪಷ್ಟವಾಗಿ ಸಂದೇಶ ನೀಡಿದ್ದಾರೆ. ಈ ನಮ್ಮ ಎಲ್ಲ ಸದಸ್ಯರನ್ನ ಆಯ್ಕೆ ಮಾಡುವಂತ ಎಲ್ಲ ಮತದಾರರಿಗೆ ಈ ವೇದಿಕೆಯಲ್ಲಿ ನಾನು ಧನ್ಯವಾದ ಸಲ್ಲಿಸ್ತೀನಿ. ಹಾಗೆ ಈ ಈ ಗೆಲುವಿಗೆ ಕಾರಣಕರ್ತರಾದಂತ ಎಲ್ಲ ನಮ್ಮ ಪಕ್ಷದ ಆ, ಮುಖಂಡರು, ಮತದಾರರು ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ನಮ್ಮ ಅಭಿನಂದನೆ ಸಲ್ಲಿಸಿ, ಮುಂದಿನ ದಿನಗಳಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಈಗಾಗಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ತೆಕ್ಕೆನಲ್ಲೇ ಇದೆ. ಮುಂದಿನ ದಿನಗಳು ಕೂಡ ನಮ್ಮ ಪಕ್ಷದ ತೆಕ್ಕೆನಲ್ಲಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ವೆಂಕಟೇಶ್ ಅವರ ನಾಯಕತ್ವ, ಕಳೆದ ನಲವತ್ತೈದು ವರ್ಷಗಳಿಂದ ಅವರು ಮಾಡ್ಕೊಂಡ್ ಬಂದಿರುವಂತಹ ಈ ತಾಲೂಕಿನ ಸಮಗ್ರ ಅಭಿವೃದ್ಧಿ ಮತ್ತೆ ಅವರಿಗೆ ತಾಲೂಕಿನ ಮೇಲೆ ಅಭಿವೃದ್ಧಿಯ ಬಗ್ಗೆ ಇರುವಂತಹ ಕಾಳಜಿ ಈ ತಾಲೂಕಿನ ಮತದಾರರಿಗೆ ಅತ್ಯಂತ ಭಾವನಾತ್ಮಕವಾಗಿ ಹಿಡಿಸಿದೆ ಅಂತ ಈ ಚುನಾವಣೆ ಗೆಲುವಿನ ಒಂದು ನಿದರ್ಶನ ಅಂತ ಹೇಳ್ಬೋದು. ಬಹುಶಃ ನಮ್ಮ ನಾಯಕರು ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಅವ್ರಿಗಿರುವಂತ ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಎರಡು ವರ್ಷಗಳಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ ಈಗಾಗಲೇ.
ಇವತ್ತಿನ ಚುನಾವಣೆಯ ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ಗೆಲುವು, ನಮ್ಮ ವೆಂಕಟೇಶ್ ಅವರ ಗೆಲುವು, ನಿತಿನ್ ಅವರ ಗೆಲುವು ಅಂತ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಇವತ್ತು ನಮ್ಮ ತಾಲೂಕಿನ ಎಲ್ಲ ನಮ್ಮ ಪಿ ಎಲ್ ಡಿ ಬ್ಯಾಂಕಿನ ಸದಸ್ಯರುಗಳು ಕೂಡ ಒಗ್ಗಟ್ಟಾಗಿ, ಕೆಲವು ಇನ್ನೆರಡು ಗೆಲ್ಲಬೇಕಿತ್ತು, ಅದು ನಿರೀಕ್ಷೆಯಲ್ಲಿ ಇದ್ದು, ಆದರೆ ಎಲ್ಲ ಗೆಲುವು ನಮ್ಮದೇ ಆಗೋದಿಲ್ಲ. ಆದ್ರೂ ಕೂಡ ಅತ್ಯಂತ ಬಹುಮತದಿಂದ ನಮ್ಮ ತಾಲೂಕಿನ ನಮ್ಮ ಪಿ ಎಲ್ ಡಿ ಬ್ಯಾಂಕಿನ ಸದಸ್ಯರುಗಳು ನಮ್ಮ ಪರವಾಗಿದ್ದಾರೆ. ಸೋಮಣ್ಣ ಹೇಳಂಗೆ ಕಾಂಗ್ರೆಸ್ ಪರವಾಗಿ, ಸಿದ್ದರಾಮಯ್ಯ ಅವರ ನೇತೃತ್ವದ, ವೆಂಕಟೇಶ್ ಅವರ ನೇತೃತ್ವದ ಸರ್ಕಾರದ ಪರವಾಗಿದ್ದಾರೆ ಅಂತ ಹೇಳಿ ಇವತ್ತು ಅತ್ಯಂತ ಒಂದು ಪ್ರಚಂಡ ಬಹುಮತದಿಂದ ನಮ್ಮ ಪಿ ಎಲ್ ಡಿ ಬ್ಯಾಂಕಿನ ಬೋರ್ಡನ್ನ ಸೃಷ್ಟಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಈ ಒಂದು ವೇದಿಕೆ ಮುಖಾಂತರ ಎಲ್ಲ ಭಾಗದ ಎಲ್ಲ ಕ್ಷೇತ್ರದ ನಮ್ಮ ಸಹಕಾರ.